Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಗಣೇಶಂದು ಮೂರನೇ ಭಾಗ ಅಂತಲೇ ಹೇಳ್ಬೋದು. ಭಾಗ ಮೂರು ಇದು ವಿಸರ್ಜನೆ ಮತ್ತು ಸಂಜೆದು ಆರತಿ ಇರ್ಬೋದು, ಮತ್ತು ತುಪ್ಪದ ಆರತಿ, ವಿಸರ್ಜನಾ ಕಾರ್ಯಕ್ರಮ ಮತ್ತು ಪ್ರಸಾದ ವಿನಿಯೋಗ ಎಲ್ಲ ಇತ್ತು. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಸಂಜೆ ಗಣೇಶನಿಗೆ ಎಲ್ಲ ಥರನೂ ಪೂಜೆ ಮಾಡಿ, ಎಲ್ಲ ಅಲಂಕಾರ ಎಲ್ಲ ಪೂಜೆ ಎಲ್ಲ ಮಾಡಿ, ಪ್ರಸಾದ ಎಲ್ಲ ವಿನಿಯೋಗ ಮಾಡಿ, ಮಕ್ಕಳಂತೂ ಪಟಾಕಿ ಹೊಡೆದು ತುಂಬ ಎಂಜಾಯ್ ಮಾಡಿದ್ರು. ಎಲ್ಲೂ ವೀಡಿಯೋನ ಪ್ಲೀಸ್ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್.
ಬನ್ನಿ ಅಣ್ಣ, ತಗೊಳ್ಳಿ. ಇವಳೇ ಜಾಸ್ತಿ ತಿನ್ನೋದು, ನೀನೇ ಜಾಸ್ತಿ ತಿನ್ನೋದು. ಆ ಇಲ್ಲಪ್ಪ, ಒಂದು ಚೀಲಕ್ಕೆ ಚೀಲಕ್ಕೆ ಹಾಕ್ಬಿಡೋಣ ಇದೆ. ಹೋಗಿದ್ದಾನೆ ಹೋಗಿದ್ದಾನೆ ರೋಹಿತ್ ಹೋದ ಹೋದ ಅಕ್ಕ. ಪಟಾಕಿದು ತಿಂದಿನ ಸಾಕೇನಾ?
ಏ ಬರ್ರಿ, ಬ್ಲೂಟೂತ್ ಎಲ್ಲ ಒಳಗಡೆ ಇಡ್ರಿ ಇಲ್ಲಿ.
ಲೇ ಯಾರ ಬರೋ ಇಲ್ಲ, ಬ್ಲೂಟೂತ್ ಎಲ್ಲ ಎತ್ರೋ.
ಏ ಬರ್ರ ರೋಹಿತ, ಏ ಬರ್ರಿ ಸಾಕು, ಆಮೇಲೆ ನೋಡಿರಂತೆ. ಏ ಬರ್ರಿ, ಈ ಬ್ಲೂಟೂತ್ಗಳು ಎಲ್ಲ ಕೊಟ್ಬಿಡ್ರಿ ಯಾರು. ಹಾ, ತಿರ್ಗಿ ಯಾಕೆ ಬೇಕು ಅವರು? ಯಾರೋ ಯಾರೋ ಕೊಟ್ಬಿಟ್ರಿ ಬಿಡ್ರಿ.
ಅಯ್ಯೋ ನಮ್ಮ ಆಯ್ತಾ ಫೈನಲ್ ಆಯ್ತಾ? ಏ ಅವ್ನು ಯಾವ ಇವನು ಏನು ಕೌಂಟ್ ಮಾಡ್ತಾ ಇದೆಯಾ?
ಇದು ಒಳಗಡೆ ಹೋಗ್ಬೇಕಲ್ಲ, ಒಂದ್ಸತಿ ಒಂದ್ ಅಂಟ್ಕೊಂಡ್ರೆ
ಟುಸು.
ಇಲ್ಲ ಅಂಕಲ್, ಅಂಟೆ ಅದು ಒಳಗಡೆ ಹೋಗ್ಬೇಕಲ್ಲ ಅಂಕಲ್.
ಓಹೋ ಅಪ್ಪ ಕಲ್ಲು ಹೊಡಿತಾ ಇದೆ ಅಂಕಲ್ ಸಾರ್, ಕಲ್ಲು ಹೊಡಿತಾ ಇದೆ, ಈ ಕಡೆ ಬನ್ನಿ.
ನೋಡಿ, ಒಂದ್ ಹೊಡೆದ್ರೆ ಈ ತರ ಸೂಪರ್ ಆಗಿರುತ್ತೆ ಅಂದ್ಬಿಡ್ಬೇಕು.
ಹಾಂ.
ಈ ಸಣ್ಣ.
ಕೆಳಕ್ ಬಿಡ್ರಿ, ಕೆಳಕ್ ಕೆಳಕ್ಕೆ ಕೆಳಕ್ಕೆ. ಐ ಸರಣ ಮಲಗಿಸ್ಕೊಬೇಡ, ಹಿಂಗ್ ಇಟ್ಕೋ. ಏಯ್, ಇಲ್ಲ ಅವ್ರೇ ಕಣ.